ನಾನು ಅವನು ಭಾಳ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತಿದ್ದು. ಅವನು ನನ್ನ ದೂರ ಮಾಡಿಬಿಡ್ತು ಅವ್ವ. ಮಾಡಿದ್ಮೇಲೆ ಅವನು ಕೆಲಸಕ್ಕೆ ಅಂದ್ಬಿಟ್ಟು ಮೈಸೂರಿಗೆ ಹೋದ. ಹೋದ್ಮೇಲೆ ನನ್ನ ಇತ್ತಾಗಿಯವರು ಒಂದು ತಿಂಗಳೊಳಗೆ ಜಯಣ್ಣನಿಗೆ ಮದುವೆ ಮಾಡಿ ಕೊಟ್ಟರು. ಇಷ್ಟ ಆಯಿತು. ಅದಾದಮೇಲೆ 3 ತಿಂಗಳು ಬಿಟ್ಕೊಂಡು ಅವನು ಸತ್ತೋದ ಅನ್ನೋದು ವಿಷಯ ಗೊತ್ತಾಯಿತು ಅಷ್ಟೇ. ನಮಗಿನ್ನೇನು ಗೊತ್ತಿಲ್ಲ. ಇದೇನೋ ಬಂದ್ಬಿಟ್ಟು ನನ್ನ ಮದುವೆ ಆಗಿರೋ ವಿಷಯ ತಿಳಿದು ಬಾವಿಗೆ ಬಿ ಸತ್ತೋದ ಅನ್ನೋದು ಗೊತ್ತಾಯ್ತು ಕಂದೊಡವ. ಇಷ್ಟ ಆಯಿತು. ಇಷ್ಟೇ ನಡೆದಿರೋದು. ಇದು ಬಿಟ್ರೆ ನನಗಿನ್ನೇನು ಗೊತ್ತಿಲ್ಲ ಕಂದೊಡವ. ಅದಕ್ಕೆ ನಾನು ಬಂದಿರೋದು ನೋಡಿ. ನನ್ನ ಜೀವನ ಹಾಳು ಮಾಡಿದ್ಲು ಈ ನಿಂಗತ್ತೆ. ಅವಳನ್ನ ಸುಮ್ಮನೆ ಬಿಡಕ್ಕಿಲ್ಲ ನಾನು. ಅವಳನ್ನ ಸುಮ್ಮನೆ ಬಿಟ್ಟ ನಾನು ಯಾಸದಿ ಕರ್ಕೊಂಡು ಹೋಗಂಟ್ಲುವೆ ನಾನು ಸುಮ್ಮನೆ ಇರಕ್ಕಿಲ್ಲ ನಾನು. ಅಯ್ಯೋ ಅಪ್ಪ, ತಿಳಿದೋ ತಿಳಿದಂಗೆ ತಪ್ಪಾಗದೆ. ನೀನು ಅದನ್ನೇ ಕಟ್ಕೊಂಡು ಕುತ್ಕೊಂಡ್ರೆ ಅದದಪ್ಪ. ಆ ಬೇಡ, ಸುಮ್ಕಿರ್ ಮಗ. ನೋಡಪ್ಪ ಶೇಖರಪ್ಪ, ನನ್ನ ಮಾತು ಕೇಳು ನೀನು. ಬೇಡ, ಆಗಿದಾಯ್ತು ಹೋಗಿದಾಯ್ತು. ಏನೋ ತಿಳಿದರೆ ತಿಳಿದೋ. ನನ್ನ ಮಗಳ ಜೀವನ ಚೆನ್ನಾಗಿರ್ಬೇಕು ಅಂತ ಎಂತರ್ಗೂ ಆಸೆ ಇರ್ತದೆ. ಅದನ್ನ ನೀನು ಅರ್ಥ ಮಾಡ್ಕೋ. ನೀನು ತಪ್ಪು ಮಾಡ್ಕೊಬಿಟ್ಟು ನೀನ್ಯಾಕೆ ಸುಳ್ಳು ಹೇಳ್ದೆ? ಸುಳ್ಳು ಹೇಳಿದ್ ನೀನು ತಪ್ಪಲ್ವ ಕೆಲಸ ಅದೇ ಅಂತ ಹೇಳು. ನನಗೆ ಇಷ್ಟ ಆಗಿತ್ತಲ್ಲ, ನಾನು ಯಸೋದಿ ಹೆಂಗಾರು ಮದುವೆ ಮಾಡ್ಕೋಬೇಕು, ಇಲ್ಲ ಅತ್ತೆ ಮದುವೆ ಮಾಡಕ್ಕಿಲ್ಲ ಅಂದ್ಬಿಟ್ಟು ಸುಳ್ಳು ಹೇಳ್ದೆ. ಹ್ಞೂ, ಅಷ್ಟೇ ನಾನು ಮಾಡಿದ ತಪ್ಪು. ಇನ್ನೇನು ಮಾಡಿದೆ? ನಾನು ನಿಜಕ್ಕೂ ಚೆನ್ನಾಗಿ ನೋಡ್ಕೊಳ್ಳೋನು. ಕೆಲಸನೂ ಸಿಕ್ಕಿದ್ದು ನನಗೆ. ಸಂಪಾದನೆ ಮಾಡಿ ಮನೆ ಕಟ್ಬಿಟ್ಟು ಮದುವೆ ಆಗದ ಅಂತ ಎಷ್ಟು ಆಸೆ ಆಗಿದೆ ಗೊತ್ತಾ? ನನಗೆ ನಂಬಿಕೆ ದ್ರೋಹ ಮಾಡಿದ್ರು. ನಾನು ಸುಮ್ಕಿರಕ್ಕಿಲ್ಲ ನಾನು. ನಾನು ಮಾತ್ರ ನಿಂಗತ್ತೆ ಬಿಟ್ಬಿಟ್ಟು ಹೋಯ್ಕಿಲ್ಲ ನಾನು. ಹಂಗೆ ಯಸೋದಿನ ಬಿಡೋಕಿಲ್ಲ. ಯಸೋದಿಯ ನಾವು ಜೀವಂತವಾಗಿದ್ದಾಗ ನಾನು ಅವಳ ಜೊತೆ ಜೀವನ ಮಾಡೋಕ್ಕಾಗ್ಲಿಲ್ಲ. ಈಗ್ಲಾರೆ ನಾನು ಜೀವನ ಮಾಡಬೇಡ್ದ? ನಾನು ಯಸೋದಿ ಕರ್ಕೊಂಡು ಹೋಗೇ ಹೋಯ್ತೀನಿ. ಅದಕ್ಕೆ ಬಂದಿರೋದು ನಾನು. ಅಲ್ಲ ಕಣ ಶೇಖರ, ನೀನು ಯಾಕೆ ಸುಳ್ಳು ಹೇಳ್ಬೇಕಾಗಿತ್ತು? ನೀನು ಯಾಕೆ ಸುಳ್ಳು ಹೇಳ್ದೆ ನೀನು? ಕೆಲಸದಲ್ಲಿ ಅಂತ ಸುಳ್ಳು ಹೇಳ್ದೆ ಮತ್ತೆ ನೀನು? ನೀನು ಹೇಳಿ ಸರಿಯಾ? ನಾನು ಅದಕ್ಕೆ ನಾನು ಹೇಳ್ದೆ ಸುಳ್ಳೆ? ಮದುವೆ ಮಾಡ್ಕೊಡ್ತೀನಿ ಅಂದ್ಬಿಟ್ಟು ನೀನು ಸುಳ್ಳು ಸುಳ್ಳು ಹೇಳಿದ್ಕೆ ಅದಕ್ಕೆ ಅಲ್ಗಲ್ ಸರಿ ಹತ್ರ ಹೋಗು ಸುಮ್ಮನೆ ಬಾಯಿ ಮುಚ್ಕೊಂಡು. ಆ ಏನತ್ತೆ, ಇನ್ನೂ ದುರಂಕಾರ ಕಮ್ಮಿ ಆಗಿರೋ ನಿನಗೆ? ಕಲಿಸ್ತೀನಿ ಕಲಿಸ್ತೀನಿ. ಮೊದಲು ನಿನ್ನ ಮೆಟ್ರಮ್ಗೆ ನಾನು ಸಾಯಿಸ್ತಿಲ್ಲ ಅಂದರೆ ನನ್ನ ಹೆಸರು ಶೇಖರ ಅಂತ ತಿಳ್ಕೊಬೇಡ ನೀನು. ಅಯ್ಯೋ ಅಲ್ಲ ಕಣಪ್ಪ, ಈಗ ಆಗಿದಾಯ್ತು. ಹಣೆ ಬರ್ದಲ್ಲಿ ಈಗ ಬ್ರಹ್ಮ ಹೆಂಗೆ ಬರ್ದಿರ್ತಾನ ಹಂಗೆ ಹಾಗೆ ಆಯ್ತದೆ. ತಪ್ಪಿಸ್ಕೊಳಕ್ ಆಯ್ಕಿಲ್ಲ. ಏನೋ ನಾವು ಒಂದು ನೆಪ ಮಾತ್ರ ಅಷ್ಟು ಬಿಟ್ರೆ ಇನ್ನೇನು. ನೋಡಪ್ಪ, ಈಗ ಅವಳಿಗೂ ಮದುವೆ ಆಗಿ ಮಕ್ಕಳಾಗಿ ಸೊಸೆ ಸೇರ್ಕೊಂಡವಳೆ. ಈಗೆಲ್ಲ ಬೇಕಾಯ್ತು ಅಲ್ಲವ? ಹಾಂ, ನೀನು ಕೆಟ್ಟನಂತ ಅನ್ಸ್ಕೊಬೇಡ. ನಿಮ್ಮ ಅವ್ವ ಅಪ್ಪನ ಹೆಸರು ಕೆಟ್ಟದ್ದು ತರ್ಬೇಡ ಕಣಪ್ಪ ಹೆಸ್ರ. ಹಾಂ, ನೀನು ಹೊಂಟೋಗು ನೀನು. ಎಲ್ಲೋ ಚೆನ್ನಾಗಿರ್ಲಿ ಅಂತ ಆಶೀರ್ವಾದ ಮಾಡ್ಬಿಟ್ಟು ಹೋಗು ನೀನು. ಹೋಯ್ಕಿಲ್ಲ ನಾನು. ನಾನು ಯಸೋದಿ ಕರ್ಕೊಂಡು ಹೋಗೋಕ್ಕೆ ಬಂದಿರೋದು, ಕರ್ಕೊಂಡೇ ಹೋಗೋದು ನಾನು. ನಾನು ಹಂಗೆ ಹೋಯ್ಕಿಲ್ಲ ನಾನು. ನನಗೆ ಎಷ್ಟು ನೋವಿದದು ಮನ್ಸಿಗೆ, ನನಗೆ ಎಷ್ಟು ನೋವಿದದು ಹೇಳಿ. ನಾನು ದೂರ ಮಾಡ್ಕೊಂಡಲ್ಲ, ನನಗೆ ಎಷ್ಟು ನೋವಿದದು ಅಂತ. ನಾನು ಎಷ್ಟು ಆಸೆ ಇಟ್ಕೊಂಡಿದ್ದೆ ಗೊತ್ತಾ? ಇವಳಿಗೋಸ್ಕರ ಮೈಸೂರಿಗೆಲ್ಲ ಹೋಗಿ ಕೆಲಸ ಸೇರ್ಕೊಂಡೆ. ಅಲ್ಲೆಲ್ಲ ಕೆಲಸ ಮಾಡ್ಬಿಟ್ಟು 3 ತಿಂಗಳು ಬಿಟ್ಕೊಂಡು ಯಸದಿ ನೋಡ್ಕೊಂಡು ದುಡ್ಡು ಕೊಟ್ಟು ಹೋಗೋದಂತಾನೆ ನಾನು ಬಂದಿದ್ದು. ಬರೋದು ಕಾರೇ ಮದುವೆ ಆಗದೆ ಅಂತ ಅಂದಾಗ ನನಗೆ ಹೆಂಗೆ ಅನ್ಸ್ಬೇಡ. ಅದಕ್ಕೆ ತಾನೇ ಬಾವಿಗ ಜೀವ ಬಿಟ್ಟಿದ್ದು. ನಾನು ಮಾತ್ರವಾ, ನಾನು ಯಸೋದಿ ನಾನು ಬಿಡೋಕಿಲ್ಲ. ನಾನು ಗೊತ್ತು, ನನಗೆ ಗೊತ್ತು ನಾನು ಯಸೋದಿ ತಪ್ಪಿಲ್ಲ ಅಂದ್ಬಿಟ್ಟು ಎಲ್ಲ ಈ ಒತ್ತೆ ಮಾಡಿರೋದು ಅಂತ ನಂಗೆ ಚೆನ್ನಾಗಿ ಗೊತ್ತು. ಆದ್ರೂ ನಾನು ಯಸೋದಿ ಅಪ್ಪರ ಇಷ್ಟಪಡ್ತೀನಿ ಅಲ್ವಾ? ನಾನು ಬಿಟ್ಬಿಟ್ಟು ಹೋಯ್ತಿಲ್ಲ ನಾನು ಯಸೋದಿಯ. ನೀನು ಕ್ಲಾಡ್ ಸುಳ್ಳು ಹೇಳ್ದೆ ನೀನು? ಅತ್ತೆ ಕಣ ನಾನು ಹೇಳಿದ್ದು. ಮುತ್ತೆ ಬಾಯ ನೀನು ಎತ್ತಿಗೆ ಬೆಂಕಿ ಕಂದರು ಮುತ್ನೆ. ನಿನ್ ಸಣ್ಣ ಎತ್ತಿ ಬಾಯಿ ಮುನ್ನಾಕ ಹೊಸಿ ನ್ಯಾಯವಾಗಿ ಬುದ್ಧಿ ಕಲಿನೇ, ನ್ಯಾಯವಾಗಿ ಬುದ್ಧಿ ಕಲಿ ನೀನು. ನೀನಿಂದ ತಪ್ಪಾಗಿರೋದು. ಇಂದು ಮುಂದೆ ವಿಚಾರಿಸ್ತಾನೆ. ಅದು ಹೆಂಗೆ ಮನೆ ಒಳಗೆ ಸೇರಿಸ್ತೆ ಅವನ್ನ? ಹೆಂಗ್ ಮನೆ ಒಳಗೆ ಸೇರಿಸ್ತೆ? ಮಾಡೋದೆಲ್ಲ ಮಾಡ್ಬಿಟ್ಟು ಮಳ್ಳಿ ಹಂಗೆ ಮಳ್ಳಿ ಹಂಗೆ ನಾಚ್ಕಾಯ್ಕೊಂಡು ನಿನ್ ಜನ್ಮಕ್ಕೆ. ಅಲಕನಕ ನಾನೇನಕ್ಕ ಮಾಡ್ದೆ? ಇವ್ನ ಯಾಕಕ್ಕ ಸುಳ್ಳು ಹೇಳ್ಬೇಕಾಗಿತ್ತು ಕೆಲಸದಲ್ಲಿ ಅವ್ನಿಗೆ ಇವನಿ ಅಂತ? ಎಂತರ್ಗಾರು ನನ್ನ ಮಗಳು ಅಚ್ಚುಕಟ್ಟಾಗಿ ಸೇರ್ಕೋಬೇಕು ಅಂತ ಕಣ್ಣ ಆಸೆ ಇರಕ್ಕಿಲ್ವಾ? ಹಂಗೆ ನಾನು ಆಸೆಗೆ ಒಪ್ಕೊಂಡೆ ನಾನು. ಈ ನನ್ನ ಮಗ ಈ ಥರ 16 ಸುಳ್ಳು ಹೇಳ್ತಾನಂತೆ ಯಾರ ಕಡೆದವರು. ನೀನು ಹೇಗೈತೆ ಬೆಂಕಿ ಕಂದರು. ಮುಚ್ಚು ಬಾಯ, ಮುತ್ನೆ ಬಾಯ ಮುಚ್ಚು. ಸಣ್ಣ ಎತ್ತಿ ಬಾಯಲ್ಲಿ ಮುಣ್ಣಾಕಂದರು ಮಾಡೋದೆಲ್ಲ ಮಾಡ್ಬಿಟ್ಟು ಮಳ್ಳಿ ಹಂಗೆ ತಿರ್ಗಾ ಮಾತಾಡ್ತೀಯಲ್ಲ, ನಾಚ್ಕಾಯ್ಕೊಂಡು ನಿನ್ ಜನ್ಮಕ್ಕೆ ನಿನ್ಗೆ. ನೀನು ಸಣ್ಣ ಎತ್ತಿ ಬಾಯಲ್ಲಿ ಮುಣ್ಣಾಕ ಅಲ್ಲ, ನಿನ್ನಿಂದ ಒಂದು ಜೀವ ಹೋಗೋದಲ್ನೇ. ಯಾಕನೆ ಹೇಳ್ಬೇಕಾಗಿತ್ತು ಕಣ್ಣೆ, ಹೇಳ್ಬೇಕಾಗಿತ್ತು ನೀನು ರವಿ ಸಾಯವ. ನಾವು ಮಾಡಕ್ಕಿಲ್ಲ, ನಾವು ಕಂಡೀಷನ್ ಮಾಡಕ್ಕಿಲ್ಲ. ನೀನು ಒಳ್ಳೆ ರೀತಿ ಬುದ್ಧಿ ಕಲ್ತ್ಕೊಂಡು ಹೋಗು. ನೀನು ಒಂದು ಹೆಣ್ಣಿರ್ತದೆ ಅಂತ ಹೇಳ್ದಾನೆ ಬಿಟ್ಟು ಮರೆ ಮೋಸ ಮಾಡ್ದಂಗೆ ನೀನು ಅತ್ತ ಕಳ್ಸ್ಬಿಟ್ಟೆ ಮದುವೆ ಮಾಡಿದ್ಯಲ್ಲ ನೀನು. ತಪ್ಪು ಕಣ್ಣೆ ನಿಂದು, ತಪ್ಪೇ ನಿಂದು. ಕೇಳತ್ತೆ ಕೇಳಿ ಕೇಳಿ ಚೆನ್ನಾಗಿ ಉಗಿರಿ ಉಗಿರಿ. ಸುಮ್ಮನಿರಪ್ಪ, ನಾನು ಉಗಿತೀನಿ, ನೀನು ಸುಮ್ ನಿಂತ್ಕೊ ನೀನು ಮಗ, ನೀನು ಸುಮ್ಕಿರು. ನೋಡು, ಅವಳು ಸಾಕಾದಂಗೆ ಆಯ್ತದೆ, ಮೈ ನೋಯ್ತದೆ, ನೀನು ಹಿಂಗೆ ಆಡ್ಬೇಡ ನೀನು. ನೋಡು ಯಸೋದಿಯ ನೀನು ಇಷ್ಟಪಡ್ತೈತಿಲ್ಲ ನೀನು. ಯಸೋದಿ ನೀನು ಚೆನ್ನಾಗಿರ್ಬೇಕು, ಚೆನ್ನಾಗಿರ್ಬಾರ್ದು. ಅವಳು ಸತ್ತ ನಿನಗೇನು ಉಪಯೋಗ ಸಿಕ್ಕದು ಹೇಳು? ಅವ್ಳು ಚೆನ್ನಾಗಿದ್ರೆ ದೂರದಿಂದ ನಾನೇ ನೋಡ್ಬಿಟ್ಟು ಸಂತೋಷ ಪಟ್ಕೊಬೋತಾನೆ. ಇಲ್ಲ ಇಲ್ಲ, ನನ್ನ ಯಸೋದಿ ನನ್ನ ಜೊತೆ ಬರಬೇಕು. ನೀನು ಸುಮ್ಮನಿರೀಗ, ನೀನು ಸುಮ್ಮನಿರು ನೀನು. ಬಾಯಲ್ಲಿ ಮುನ್ನಾಕ ಹೊಸಿ ನ್ಯಾಯವಾಗಿ ಬುದ್ಧಿ ಕಲಿ. ನಿಂದೆ ತಪ್ಪು ಕಣೆ, ನಿಂದೆ ತಪ್ಪಾಗಿರೋದು ನಿಂದು. ಒಣೆ ಒಯ್ದನ್ ಕಾಲಿಗೆ ಕಾಲು ಬಿದ್ಬಿಟ್ಟು ತಪ್ಪಾಯ್ತು ಅಂತ ಕೇಳ್ಕಣೆ ನೀನು. ನಿಂದೆ ತಪ್ಪಾಗಿರೋದು ಕತೆ. ಬೇಡ ನನಗೆ, ಯಾವ ಕಾಲಿಗೆ ಬಿಡೋದು ಬೇಡ, ಏನು ಬೇಡ ನನಗೆ. ನಾನು ಸಂಸಾಕಿಲ್ಲ, ನಾನು ಕರ್ಕೊಂಡು ಹೋಗಕ್ಕೆ ಬಂದಿರೋದು, ಕರ್ಕೊಂಡು ಹೋಗೇ ಹೋಯ್ತೀನಿ ನಾನು. ಯಾರ ಮಾತನ್ನ ಕೇಳಕ್ಕಿಲ್ಲ. ಅಯ್ಯೋ ಶೇಖರಪ್ಪ, ಹಂಗನ್ಬೇಡ ಕಣಪ್ಪ, ಹಂಗನ್ಬೇಡ. ಏನೋ ಗೊತ್ತೋ ಗೊತ್ತಿಲ್ದಾನೆ ತಪ್ಪಾಗ್ಬಿಟ್ಟದೆ. ನಿಂದು ತಪ್ಪೇ ಅಲ್ವಾ? ಈಗ ನೀನ್ ಯಾಕೆ ಸುಳ್ಳು ಹೇಳ್ದೆ ನೀನು? ಕೆಲ್ಸದೆ ಅಂತ ಸುಳ್ಳು ಹೇಳಿದಿ ನೀನು. ನಿನ್ ತಪ್ಪಿಲ್ವಪ್ಪ? ಹೇಳ್ ಶೇಖರಪ್ಪ, ತಪ್ಪಿಲ್ವ ನಿಂದು? ತಪ್ಪ ನೀನು ಮಾಡಿದೀಯೇ. ಈಗ ಆಯ್ತು, ಏನೋ ಹಣೆ ಬರಿತ್ತು ಆಯ್ತು. ಈಗ ನಿನ್ಗೇನೋ ಹಣೆ ಬರ ಮುಗ್ ಸತ್ತಿದೀಯೇ. ಈಗ ಅವಳನ್ನ ಯಾಕೆ ಸಾಯ್ಸಕ್ ಬಂದಿದಿ? ಆ ಅವಳ ಹೊಟ್ಟೆ ಇರೋ ಮಕ್ಳು ಹುಟ್ಟವೆ, ಅವ್ನು ನೋಡ್ಕೊಳ್ಳೋದ್ ಬೇಡವಪ್ಪ? ನೋಡ್ಕೊಳ್ಳೋದ್ ಬೇಡವಾ ಹೇಳು? ಆ ನನ್ನ ಮಗ ಏನಾಯ್ತು? ಯಾವ ಮಗ ಆಗಿತ್ತು? ಯಾವ ಮಗನೂ ಆಗಿಲ್ಲ, ಏನೂ ಆಗಿಲ್ಲ. ನಿಂಗೆ ತಲೆ ಕೆಟ್ಟೋಗಿದ್ದಿಲ್ಲ ನಿಂಗೆ? ಇಲ್ದೋದೆಲ್ಲ ಮಾತಾಡ್ತಿಲ್ಲ ನನ್ನ ಮಗಳ ಮೇಲೆ ನೀನು. ಆ ಆ ನನ್ಗೆ ಗೊತ್ತು, ನನ್ಗೆ ಮಗ ಆಗಿರ್ತದೆ, ಅದನ್ನ ನೀನೇ ಮೆಟ್ರಮ್ ಸಾಯಿಸಿರ್ತೀಯ. ನೋಡಕ ದೇವ್ರಣಗೂ ಇಲ್ಲ ಕನಕ, ದೇವ್ರಣಗೂ ಇಲ್ಲ. ಹಿಂಗೆಲ್ಲ ಆಯ್ತಲ್ಲ ಅಂದ್ಬಿಟ್ಟು ನಾನು ಪರಂಗಿಕಾಯಿ ಪರಂಗಿ ಹಣ್ಣು ಅಂತ ಎಲ್ಲ ತಂದ್ಕೊಟ್ಟೆ. ಆಮೇಲೆ ಎಲ್ಲ ನೀರು ಕಳಕ ಆದ್ಲೇಳು. ಅದ್ ಬಿಟ್ರೆ ಇನ್ನೇನು ಇಲ್ಲ. ಮೆಟ್ರಮ್ ಕಕ್ಕೋಗಿದ್ದ ಹಂಗ ನನಗೆ ಮನ್ಸತ್ವ ಇಲ್ವಾ? ನೋಡಕ್ಕೆ ಹೆಂಗೆಲ್ಲ ಹೆಂಗೆಲ್ಲ ಮಾತಾಡ್ತಾನೆ ಅಂದ್ಬಿಟ್ಟು. ಸುಮ್ಮನೆ ಇಲ್ದೋದೆಲ್ಲ ಮಾತಾಡ್ಬಾರ್ದು ಕಣ್ ಶೇಖರಪ್ಪ ನೀನು. ನೀನು ಬೇಜಾರು ಮಾಡ್ಕೊಬೇಡ, ಹಂಗೆಲ್ಲವ ಮಾತಾಡೋದು ತಪ್ಪು ನೀನು. ನಿನ್ನಲ್ಲಿ ತಪ್ಪಾಗಿರೋದಕ್ಕೆ ನೀನು ಯಾಕೆ ಸುಳ್ಳು ಹೇಳ್ದೆ? ತಪ್ಪು ನಿನ್ ಸಿಗಾಕಂಡವೆ. ಹಾಂ, ತಪ್ಪು ಯಾರು ತಪ್ಪು ಮಾಡುತ್ತಾನೆ? ತಪ್ಪು ತಪ್ಪೆ ತಾನೆ, ಯಾರೇ ಮಾಡಲಿ.
ತಪ್ಪು ತಪ್ಪೇಯ. ಯಾಕೆ ನಾನು ನೋಡ್ಕೊತಿತ್ತಿಲ್ವಾ? ಯಶೋದಿಯ ಚೆನ್ನಾಗಿ ನೋಡ್ಕೊಳ್ಳೋಣ ನಾನು. ಯಶೋದಿ ನಾನೇನು ಬಿಟ್ಟು ಹೊಡ್ತಿತ್ತಿಲ್ಲ ನಾನು. ನಾನು ಯಶೋದಿಗೋಸ್ಕರ ಕೆಲ್ಸಕ್ಕೆಲ್ಲ ಸೇರ್ಕೊಂಡಿತ್ತಿಲ್ವಾ? ರಾಣಿ ರಾಣಿ ನೋಡ್ಕೊಳಂಗೆ ನೋಡ್ಕೊಳ್ಳೋನು. ಎಷ್ಟು ಆಸೆ ಇಟ್ಕೊಂಡಿದೆ ಗೊತ್ತಾ ಅವಳು, ನಾನು ಚೆನ್ನಾಗಿರ್ಬೇಕು, ಜೊತೇಲಿ ನಾವು ಜೀವನ ಮಾಡ್ಕೊಂಡು ಹೋಗ್ಬೇಕು ಗಂಡ ಹೆಂಡತಿಯಾಗಿ ಮತ್ತು ಎಷ್ಟು ಕನ್ಸ್ಕೊಂಡಿದೆ ಗೊತ್ತಾ? ನನ್ನ ಕನಸೆಲ್ಲ ನಿರಾಸೆ ಆಗೋಯ್ತು, ನನ್ನ ಆಸೆ ಎಲ್ಲ ನಿರಾಸೆ ಮಾಡ್ಬಿಟ್ರು. ನೋಡ್ಸೇಕ್ರಪ್ಪ, ನೋಡ, ನನ್ನ ಮಾತು ಕೇಳಿಯೇ ಕೇಳಕ್ಕಿಲ್ವ? ನೋಡು, ತಪ್ಪು ಇಬ್ಬರು ಯಾವ ಕಡೆಯಿಂದನೂ ಆಗದೆ. ಹಾಂ, ಸರಿಯಾ? ಈಗ ನೀನು ಕೆಲಸ ಅದೇನು ಕಡೆ ಸುಳ್ಳು ಹೇಳಿದ್ದು ತಪ್ಪೇಯ. ಇವಳು ಅದನ್ನ ಒಪ್ಕೊಂಡು ನಿಮ್ಮಿಬ್ಬರು ಚೆನ್ನಾಗಿರಿ ಅಂತ ಹೇಳ್ಬಿಟ್ಟು ಆಮೇಲಿಂದ ಬೇಡ ಅಂದಿದ್ದು ತಪ್ಪೇಯ. ಎರಡು ಕಡೆಯಿಂದನೂ ತಪ್ಪಾಗದೆಪ್ಪ. ಈಗ ನೀವು ನೀವು ಮಾಡ್ಕೊಂಡು ನನ್ನ ಮಗಳಿಗೆ ಯಾಕೆ ಶಿಕ್ಷೆ ಕೊಟ್ಟಿಯ ನೀನು? ಯಾಸೋದಿದ್ದು ಏನೂ ತಪ್ಪಿಲ್ಲ ಇದರಲ್ಲಿ, ಸರಿಯಾ? ನೀನು ಅವಳಿಗೆ ಶಿಕ್ಷೆ ಕೊಡೋದ್ರಲ್ಲಿ ಏನೂ ಅರ್ಥ ಇಲ್ಲಪ್ಪ. ಬಿಟ್ಬಿಟ್ಟು ಹೊಂಟೋಗು ನೀನು, ಹೊಂಟೋಗು ಮಗ. ಹೋಯ್ಕಿಲ್ಲ ಹೋಯ್ಕಿಲ್ಲ, ನಾನು ಯಾವುದೇ ಕಾರಣಕ್ಕೂ ಹೋಯ್ಕಿಲ್ಲ. ನಮ್ಮ ನಿಂಗತ್ತೆ ಒಂದು ಕತೆ ಕಾಣಿಸ್ಬೇಕು, ಯಶೋದಿ ಕರ್ಕೊಂಡು ಹೋಗ್ಬೇಕು, ಅಷ್ಟೇ ನನಗೆ ಬೇಕಾಗಿರೋದು. ನಾನು ಬೇಕಾದ್ರೆ ಸಾಯಿಸ್ಬಿಡು, ನಂದೇನು ಮುಗ್ದೋಗದೆ. ನನ್ನ ಮಗಳನ್ನ ಬತ್ಕೊಂಡು ಬಾಳ, ಮಗಳು ಭಾಳ ಬಾರಿ ಬೇಡ ನೀನು. ನಿಂದ ಅಮ್ಮ ಅಂತ ನಿನ್ನ ಕಾಲು ಕಟ್ಕೊತೀನಿ, ನಿನ್ನ ಕೈನಾರೆ ಮುಗಿತೀನಿ. ನನ್ನ ಮಗಳು ಭಾಳ ಮಾತ್ರ ಹಾಳು ಮಾಡಬೇಡ ನೀನು, ಅವಳ ಜೀವ ತೆಗಿಬೇಡ ನೀನು. ಬೇಕಾದ್ರೆ ನಾನು ಸಾಯಿಸ್ಬಿಡು, ನಾನು ತಪ್ಪು ಮಾಡೀನಿ, ನಾನು ಸಾಯಿಸು, ಅವಳೇನು ಮಾಡ್ಬೇಡ, ಬಿಟ್ಬಿಡು. ಕಾಲಿಗೆ ಬಿಡಲ್ಲ ಅಲೋ ಮಗ, ನೆನ್ಸ್ಕಲ್ಲ ಸಕ್ರೆ. ತಿಂಗ್ಳುಗಟ್ಲೆ ಅನ್ನ ಇಕ್ಕಿನಿ ಕೈಲಿ, ಅನ್ನ ಇಕ್ಕಿದ ಮನೆ ಕನ್ನ ಹಾಕಿಲ್ಲ ನೀನು. ಹಾಂ, ಯಾಕ್ಲೆ ಅಡಿಯ ನೀನು? ಬೇಡ ಕಣಪ್ಪ, ಬೇಡ. ನೋಡು, ಮೊದಲು ಬಿಟ್ಬಿಟ್ಟು ಹೊಂಟೋಗು ಸಕ್ರೆ, ನಿನ್ನ ಕಾಲ್ಗಾರೆ ಬೀಳ್ತೀನಿ. ನನ್ನ ಮಗಳು ಭಾಳ ಹಾಳು ಮಾಡ್ಬಿಡಕ್ಕಲ್ಲ ನೀನು. ಹೋಗಪ್ಪ ಹೋಗು, ಮುಂದಿನ ಜನ್ಮ ಅಂತ ಇದ್ರೆ ಬೇಕಾದ್ರೆ ಮದುವೆ ಆಗಿ ಅವಳ ಜೊತೆ. ಈಗ ಹೊಂಟೋಗು ಮಗ, ಹೊಂಟೋಲ್ಲ ಸಕ್ರೆ, ಹೊಂಟೋಗು. ನೋಡಪ್ಪ, ಹೋಗಪ್ಪ, ನಿಂದ ಅಮ್ಮ ಕಣಪ್ಪ, ಅವೆಣ್ಣು ಭಾಳ ಹಾಳು ಮಾಡ್ಬೇಡಕ ಮಗ. ಹೋಗವ, ಹೊಂಟೋಗು. ಬೇಡ ಬೇಡ, ಕಾಲಿಗೆ ಬೀಳ್ದೆ, ತಪ್ಪಾಯ್ತು, ಹೋಗು ಅಂತ ಕಾಲು ಬಿಡ್ಬಾ. ಶೇಖರ, ನನ್ನ ಮಗಳಿಗೆ ಏನು ಮಾಡ್ಬೇಡ ಕಣಪ್ಪ, ನಿನ್ನ ಕಾಲು ಕಟ್ಕೊತೀನಿ, ಬಿಟ್ಬಿಟ್ಟು ಹೊಂಟೋಗು ನನ್ನ ಮಗಳನ್ನ, ಬಿಟ್ಬಿಟ್ಟು ಹೊಂಟೋಗು. ನಿಂದ ಅಮ್ಮ ಕಣಪ್ಪ, ತಪ್ಪಾಯ್ತು, ನಾನು ಮಾಡಿ ತಪ್ಪಾಯ್ತು, ಬಿಟ್ಬಿಡು. ನಿನ್ನ ಕಾಲು ಬೀಳ್ತೀನಿ, ನನ್ನ ಮಗಳಿಗೆ ಶಿಕ್ಷೆ ಕೊಡ್ಬೇಡ ನೀನು, ಬಿಟ್ಬಿಡು ಮಗ, ಬಿಟ್ಬಿಡು. ನಮ್ಮ ಅವ್ವ ಅಪ್ಪನ ಯಾರು ನೋಡ್ಕೊಂಡಾರು? ನಾನು ಇಷ್ಟು ಉದ್ದ ಬೆಳೆದ ಮಗ, ನಾನು ಸತ್ತೋದ್ಮೇಲೆ ಇವತ್ತು ನಮ್ಮ ಅವ್ವ ಅಪ್ಪನ ಗತಿ ಏನು ಅಂತ ಹೇಳು. ಇದ್ದನೊಬ್ಬ ಮಗ. ಹಾಂ, ಏ ನಮ್ಮ ಅಕ್ಕನ ಕರ್ದಿ ಭಾವನಿಸ್ತಾ ಇದ್ದೀರಾ ನೀವು? ಹೇಳಿ. ಇಲ್ಲ ನಮ್ಮ ಅವ್ವ ಅಪ್ಪನ ಹೋಗಿ ತಿರುಗಿ ನೋಡ್ತಾ ಇದೀಯತ್ತೆ ನೀನು? ಹಾಂ, ನಾನು ಸತ್ತೋದ್ಮೇಲೆ ಇರೋದೇ ಬೇಡ, ಊರದೇ ಬಿಟ್ಟು ಪಕ್ಕದೂರ್ಗೆ ಹೋಗಿ ಸೇರ್ಕೊಂಡಾರಲ್ಲ ನಮ್ಮ ಅವನು ನಮ್ಮ ಅಪ್ಪನುವೇ. ಹೋಗಿದ್ಯಾ ನೀನು ಮಾತಾಡ್ಸಕ್ಕೆ? ಹೋಗಿದೆ ಹೇಳು. ಹೋದ್ರೆ ಆ ಮಗ ಹೊತ್ಕೊ ಹೋಗಾನೆ ಬೈತಾರೆ ಬಿಟ್ಟು ಹೋಗಿಲ್ಲಕಂತೆ. ಹೋಗಪ್ಪ, ಹೋಯ್ತೀನಿ, ಹೋಗು ಹೋಗು. ನನ್ನ ಕೈಲಿ ಆದಷ್ಟು ಸಹಾಯ ಮಾಡ್ತೀನಿ ನಾನು, ನಿಮ್ಮ ಅವ್ವ ಅಪ್ಪನ ಕೈ ಬಿಡಕ್ಕಿಲ್ಲ ನಾನು. ಹೋಗು, ಆದಷ್ಟು ನಾನು ಸಹಾಯ ಮಾಡ್ತೀನಿ ನಾನು. ಹೋಗು ಮಗ, ಹೋಗು. ನೋಡಪ್ಪ, ಇಷ್ಟೆಲ್ಲ ಹೇಳಿದ್ರು ನೀನು ಆಟ ಮಾಡೋದು ಸರಿ ಇಲ್ಲ ಕಣಪ್ಪ ಶೇಖರಪ್ಪ. ಹೋಗು, ಅದೇನು ಸಹಾಯ ಮಾಡಿಸ್ಬೇಕು ನಾನು ಸಹಾಯ ಮಾಡಿಸ್ತೀನಿ ನಿಮ್ಮ ಅವ್ವ ಅಪ್ಪನಿಗೆ, ಸರಿಯಾ? ಹೋಗು ಹೋಗಿ, ಬಿಟ್ಬಿಟ್ಟು ಹೊಂಟೋಗು ನೀನು. ಹೋಗ್ ಮಗ, ಹೋಗಿ, ಹಿಂಗೆ ಆಟ ಮಾಡೋದು ಒಳ್ಳೇದಲ್ಲ ನೀನು. ಹೋಗಪ್ಪ. ಹೋಯ್ತವ್ನಿ, ಹೋಯ್ತೀನಿ ಹೋಯ್ತೀನಿ. ನಮ್ಮ ಅವ್ವ ಅಪ್ಪನ್ನ ಚೆನ್ನಾಗಿ ನೋಡ್ಕೋಬೇಕು, ಕರ್ದೆ ಭಾವಿಸ್ಬೇಕು. ಆಮೇಲೆ ನನ್ನ ತಂಗಿನೂ ಎಲ್ಲಾರು ಆಸೆಯಿಂದ ನೋಡ್ಕೊಂಡ್ರೆ ಇನ್ನು ನಾನು ಬರೋಕಿಲ್ಲ, ಇಲ್ಲ ಅಂದರೆ ನಾನು ತಿರ್ಗಾ ಬರೋದೇ. ಹೋಗು, ಇಲ್ಲ ಕತೆ ಬರೋಕ್ಕೆ ಬರ್ಬೇಡ ಇನ್ನು, ನಾವು ನೋಡ್ಕತ್ತೀವಿ ಅಚ್ಚುಕಟ್ಟಾಗಿ. ಹೋಗಪ್ಪ, ಹೋಗಿ ನೆಮ್ಮದಿಯಾಗಿ ಸ್ವರ್ಗಕ್ಕೆ ಸೇರ್ಕೋಗು, ಅಲ್ಲಿ ಬೇಡ ಹಂಗೆ ಅಂತ ಪಿಚಾಚಿಯಾಗ ಅರ್ದಿ ಬೇಡ. ಹೋಗಿ ನೆಮ್ಮದಿಯಾಗಿ ಮನ್ಸಿಗೆ ಶಾಂತಿ ತಗೊಂಡು ಹೋಗಿ ಸ್ವರ್ಗ ಲೋಕಕ್ಕೆ ಸೇರ್ಕೊಬಿಡು. ನಾನು ಅಲ್ಲಿ ಹೋಯ್ಕಿಲ್ಲ, ನಾನು ಇಲ್ಲೇ ತಿರ್ಗಾಡ್ಕೊಂಡು ಇರ್ತೀನಿ. ನಮ್ಮ ಅವ್ವ ಅಪ್ಪನ ಚೆನ್ನಾಗಿ ನೋಡ್ಕೊಂಡ್ರೆ ಇನ್ನು ಯಾವ ಕಾಲಕ್ಕೂ ಬರೋಕಿಲ್ಲ.
ಯಾರನ್ನೆಲ್ಲ ಬಾವಣಿಸ್ಕೋಬೇಕು ಬೀಗರು ಬಾವಣ್ಸಂಗೆ. ಇಲ್ಲ ಅಂದ್ರೆ ಮಾತ್ರ ನಾ ತಿರ್ಗಾ ಬರೋದೇ ನಾನು ಹೇಳ್ತಾವ್ನಿ. ಹೋಯ್ತೀನಿ ಈಗ, ಹೋಯ್ತೀನಿ ಹೋಯ್ತೀನಿ, ಟಾಟಾ. ಅವ್ವ, ಇದ್ಯಾಕವ ನನ್ನ ಕಾಲಿಗೆ ಬೀಳ್ತಾ ಇದ್ದಿ? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.